ನಮಸ್ಕಾರ ಸ್ನೇಹಿತರೆ, bhakthivaibhava ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ನಿಮಗೆ shatrugalu ತೊಂದರೆ ಕೊಡ್ತಾ ಇದ್ದಾರಾ? ಹಾಗೆ ಕೆಲಸದ ಹತ್ರ ಕೂಡ ನಿಮಗೆ ಶತ್ರುಗಳಿದ್ದಾರಾ? ಅವ್ರ ಕಾಟ ಇದ್ದರೆ ನೀವು ಹೀಗೆ ಮಾಡಿ ನೋಡಿ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಹಾಗಿದ್ರೆ ಯಾವ ಕಾರ್ಯವನ್ನು ನೀವು ಮಾಡಿದ್ರೆ ಶತ್ರುಗಳ ಕಾಟ ಕಡಿಮೆ ಆಗುತ್ತೆ ಅಂತ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಜೈ ಆಂಜನೇಯ ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, ನಾವು ಕೆಲಸದ ಸ್ಥಳದಲ್ಲಿ ಪದೋನ್ನತಿ ಪ್ರಶಂಸೆ ಪಡೆಯುತ್ತಿದ್ದರೆ ಕೆಲವರಿಗೆ ಸಹಿಸಲು ಆಗೋದಿಲ್ಲ. ಹಿಂದೆಯಿಂದ ಬೆನ್ನಿಗೆ ಚೂರಿ ಹಾಕುವ ಕೆಲಸ ಮಾಡಬಹುದು. ಎಲ್ಲಿ ಹೋದರೂ ನಿಮಗೆ ಈ ರೀತಿಯ ಶತ್ರುಕಾಟವಿದ್ದಲ್ಲಿ ನಿಮ್ಮ ಕೆಲಸಗಳಿಗೆ ಸಮಸ್ಯೆ ತಂದೊಡ್ಡುತ್ತಿದ್ದರೆ shatrukatanivaranege ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಒಂದು ಪರಿಹಾರವನ್ನು ನೀವು ಮಾಡಿ ನೋಡಿ, ನೀವು ಕೂಡ ಶಸ್ ಶತ್ರುಕಾಟದಿಂದ ನಿವಾರಣೆಯನ್ನು ಹೊಂದುತ್ತೀರಾ ಅಂತಲೇ ಹೇಳ್ಬೋದು. ಅಂದರೆ ನಮ್ಮ ಅಭಿವೃದ್ಧಿಯನ್ನು ಕೆಲವರು ನೋಡಿ ಸಂತಸ ಪಟ್ಟರೆ ಹೊಟ್ಟೆ ಉರಿದುಕೊಳ್ಳುವವರು ಹಲವರಿರುತ್ತಾರೆ. ಕೆಲವೊಮ್ಮೆ ನಮಗಾಗದವರು ನಾವು ಮಾಡಬೇಕಾದ ಕೆಲಸದಲ್ಲೆಲ್ಲ ಅಡ್ಡ ಬಂದು ಯೋಜನೆಗಳು ಸರಿಯಾಗಿ ಪೂರ್ಣಗೊಳ್ಳದಂತೆ ಅಥವಾ ಅಂದುಕೊಂಡಿದ್ದು ಸಾಧಿಸದಂತೆ ಮಾಡಿಬಿಡುತ್ತಾರೆ. ಇಂಥವರನ್ನು ಸಾಮಾನ್ಯವಾಗಿ ನಮ್ಮ ಶತ್ರುಗಳೆಂದೇ ಕರೆಯಬಹುದು. ನಮಗೆ ಜೀವನದಲ್ಲಿ ಅಡ್ಡಗಾಲು ಹಾಕುವಂತಹ ಇಂತಹ ಶತ್ರುಗಳನ್ನು ದೂರ ಸರಿಸಲು, ಅವರಿಂದ ಯಾವುದೇ ಬಾಧೆಯಾಗದಂತೆ ತಡೆಯಲು ಕೆಲವೊಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪರಿಹಾರ ಇದೆ ಅಂತಲೇ ಹೇಳ್ಬೋದು. ಅದ್ಯಾವ್ದು ಅಂತ ನೋಡೋದಾದರೆ, ಮೊದಲನೇದಾಗಿ ಶಮಿ ಮರದ ಮಣಿ. ಅಂದರೆ ಕೆಂಪು ಅಥವಾ ಕಪ್ಪು ಬಣ್ಣದ ದಾರದಲ್ಲಿ ಶಮಿ ಮರದ ಬೇರುಗಳನ್ನು ಬಳಸಿ ಮಾಡಿದ ಮಣಿಗಳನ್ನು ನಿಮ್ಮ ಕುತ್ತಿಗೆಯಲ್ಲಿ ಧರಿಸಿ. ಇದನ್ನು ಬಂದು ಸೋಮವಾರ ಅಥವಾ ಶನಿವಾರ ಇದನ್ನು ಧರಿಸ್ಬೇಕಾಗತ್ತೆ. ನೀವು ಈ ಒಂದು ಮಣಿಯನ್ನು ಧರಿಸಿದ್ದಾಗಿದ್ದಲ್ಲಿ ಶತ್ರುಗಳ ಕಾಟ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಅಥವಾ ಇನ್ನೂ ಒಂದು ಪರಿಹಾರ ಬಂದು ಹಳದಿ ಬಣ್ಣದ ಬಟ್ಟೆ, ಅಂದರೆ ಹಳದಿ ಬಣ್ಣದ ಬಣ್ಣದ ಬಟ್ಟೆಯನ್ನು ಧರಿಸಿ ಹಳದಿ ಚಾಪೆಯ ಮೇಲೆ ಕುಳಿತುಕೊಳ್ಳಿ. ನೂರ ಎಂಟು ಬಾರಿ ನಿರಂತರವಾಗಿ ಓಮ ಹ್ರೀಂ ಎಂಬ ಮಂತ್ರವನ್ನು ಜಪಿಸ್ಬೇಕಾಗತ್ತೆ. ಇದನ್ನು ನಿಯಮಿತವಾಗಿ ಜಪಿಸೋದ್ರಿಂದ ಮಾಡೋದ್ರಿಂದ ನಿಮ್ಮ shatrugalu ನಿಮ್ಮ ಜೀವನದಿಂದ ಕಣ್ಮರೆಯಾಗುತ್ತಾರೆ ಅಂತಲೇ ಹೇಳ್ಬೋದು. ಇದಾದ ನಂತರ ಇನ್ನೂ ಒಂದು ಸುಲಭ ಪರಿಹಾರ ಬಂದರೆ ಹನುಮಂತನ ಪೂಜೆ. ಅಂದರೆ ನೀವು ಆಂಜನೇಯನ ಪೂಜೆ ಮಾಡಬೇಕಾಗತ್ತೆ. ಅಂದರೆ ಪ್ರತಿದಿನ ಹನುಮಾನ್ ಚಾಲೀಸ ಪಠಿಸಿ ಹನುಮಂತನಿಗೆ ಬೆಲ್ಲವನ್ನು ಅರ್ಪಣೆ ಮಾಡಿದ್ದೇ ಆಗಿದ್ದಲ್ಲಿ shatrugalu ನಿವಾರಣೆ ಆಗ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಬೇಳೆಕಾಳುಗಳ ಪರಿಹಾರ, ಮೂವತ್ತೆಂಟು ಬೇಯಿಸದ ಉದ್ದಿನ ಬೇಳೆ, ನಲವತ್ತು ಬೇಯಿಸದ ಅಕ್ಕಿ ಕಾಳುಗಳನ್ನು ಒಟ್ಟಿಗೆ ಸೇರಿಸ್ಬೇಕಾಗತ್ತೆ. ಅವುಗಳನ್ನು ನೆಲದಲ್ಲಿ ಹೂತು ಹಾಕಿ ಮತ್ತು ನಿಮ್ಮ ಶತ್ರುವಿನ ಹೆಸರನ್ನು ಜಪಿಸುವಾಗ ಅದರ ಮೇಲೆ ನಿಂಬೆಹಣ್ಣನ್ನು ಹಿಂಡಿ, ಇದು ಶತ್ರುವನ್ನು ಸಮಾಧಾನಪಡಿಸಲು ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಕೆಲಸದಲ್ಲಿ ಶತ್ರುಗಳನ್ನು ತೊಡೆದು ಹಾಕಲು ಏನು ಪರಿಹಾರ ಮಾಡಬೇಕಪ್ಪ ಅಂತಂದರೆ, ನಮ್ಮಲ್ಲಿ ಹೆಚ್ಚಿನವರು ಕೆಲಸದ ಸ್ಥಳದಲ್ಲಿ ಶತ್ರುಗಳನ್ನು ಹೊಂದಿರುತ್ತಾರೆ.
ಅವರು ನಮ್ಮನ್ನು ನಿರಂತರವಾಗಿ ತೊಂದರೆಗೊಳಿಸುತ್ತದೆ. ಕೆಲಸದಲ್ಲಿ ಶತ್ರುಗಳನ್ನು ತೊಡೆದು ಹಾಕಲು ಸಹಾಯ ಮಾಡುವ ಕೆಲವು ಪರಿಹಾರಗಳನ್ನು ಈ ರೀತಿ ನೀವು ನೋಡ್ಬೋದಾಗತ್ತೆ. ಅಂದರೆ ನಿಮ್ಮ ಕೆಲಸದ ಕಡೆ ಗಮನ ಕೇಂದ್ರೀಕರಿಸಬಹುದು ನೀವು. ಮೊದಲನೇದಾಗಿ krishna ಪಕ್ಷದ ಶನಿವಾರ ಅಥವಾ ಮಂಗಳವಾರದಂದು ಮಂಗಳಕರ ಸಮಯದಲ್ಲಿ ಭಗವಾನ್ ಹನುಮಂತನಿಗೆ ಹಳದಿ ದಾರವನ್ನು ಅರ್ಪಣೆ ಮಾಡಿ. ನಿಮ್ಮ ಸ್ಥಳದಿಂದ ಎದ್ದೇಳದೆ ನೂರ ಎಂಟು ಬಾರಿ ಹನುಮಾನ್ ಚಾಲೀಸವನ್ನು ಪಠಿಸಿ ಮತ್ತು ಏಕಕಾಲದಲ್ಲಿ ಶತ್ರುಗಳಿಂದ ರಕ್ಷಣೆಗಾಗಿ ಪ್ರಾರ್ಥಿಸಿ. ನೀವು ಹನುಮಾನ್ ಚಾಲೀಸವನ್ನು ಪಠಿಸುವಾಗ ಪ್ರತಿದಿನ ಎರಡು ಲವಂಗವನ್ನು ಹನುಮಂತನ ಮುಂದೆ ಸುಟ್ಟು ಮತ್ತು ನಂತರ ಲವಂಗದ ಭಸ್ಮದ ತಿಲಕವನ್ನು ಹಾಕಿ ಅದು ಪ್ರತಿದಿನ ಶತ್ರುಗಳಿಂದ ರಕ್ಷಣೆ ನೀಡುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಮನೆ, ಕಚೇರಿ ಮತ್ತು ಇತರ ಸ್ಥಳಗಳನ್ನು ದುಷ್ಟ ಕಣ್ಣಿನಿಂದ ರಕ್ಷಿಸಲು ಸಿದ್ಧ ಬಲ ಬಗಲಮುಖಿ ಯಂತ್ರವನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಇರುತ್ತೆ ಅಂತಲೇ ಹೇಳ್ತಾ ಇದ್ದಾರೆ. ಸಿದ್ಧ ಮಹಾಕಾಳಿ ಯಂತ್ರವು ಶತ್ರು ಮತ್ತು ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಣೆ ನೀಡುವ ಮತ್ತೊಂದು ಅತ್ಯಂತ ಪರಿಣಾಮಕಾರಿ ಮಂತ್ರ ಆಗಿದೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ನಿಮ್ಮ ಜೀವನದಿಂದ ಶತ್ರುವನ್ನು ತೊಡೆದು ಹಾಕಲು ಮಂತ್ರ ಯಾವುದನ್ನು ಜಪಿಸ್ಬೇಕಪ್ಪ ಅಂದರೆ, ಶತ್ರುಗಳನ್ನು ಜಯಿಸಲು ಈ ಮಂತ್ರಗಳ ಮೂಲಕ ನೀವು ಒತ್ತಡ ಮುಕ್ತ ಜೀವನವನ್ನು ನಡೆಸಬಹುದು. ಶತ್ರುಗಳಿಂದ ಕುಟುಂಬವನ್ನು ರಕ್ಷಿಸಲು ಈ ಮಂತ್ರಗಳನ್ನು ಕೂಡ ನೀವು ಪಠಿಸಿದ್ರೆ, ಹಾಗೆ ಶತ್ರುಗಳನ್ನು ಸೋಲಿಸಲು ಮತ್ತು ಶಾಂತಿಯುತ ಮತ್ತು ಸಕಾರಾತ್ಮಕ ಜೀವನವನ್ನು ಆನಂದಿಸಲು ಒಂದಷ್ಟು ಮಂತ್ರಗಳನ್ನು ನೀವು ಪಠಿಸ್ಬೇಕಾಗತ್ತೆ. ಅಂದರೆ ಸ್ತಂಭನ ಮಂತ್ರ ಮೊದಲನೇದಾಗಿ. ಶತ್ರುಗಳನ್ನು ನಾಶ ಮಾಡುವ ಶಕ್ತಿಶಾಲಿ ಮಂತ್ರ ಬಂದು ಸ್ತಂಭನ ಮಂತ್ರ ಅಂತಲೇ ಹೇಳ್ಬೋದು. ನಿಮ್ಮ ಶತ್ರುವಿನ ಹೆಸರನ್ನು ತೆಗೆದುಕೊಂಡು ಈ ಮಂತ್ರವನ್ನು ಸಂಪೂರ್ಣ ಭಕ್ತಿಯಿಂದ ನೂರ ಎಂಟು ಬಾರಿ ಪಠಿಸಿದ್ದಾಗಿದ್ದಲ್ಲಿ ನೀವು ಶತ್ರುಗಳಿಂದ ನಿವಾರಣೆ ಆಗ್ತೀರಾ. ಅಂದರೆ ಯಾವ ಮಂತ್ರ ಅಂದರೆ ಕ್ರೀಮ್ ಹೂಂ ಕ್ರೀಮ್ ಸರ್ವಶತ್ರು ಸ್ತಂಭಿನಿ ಘೋರ್ ಕಾಲಿಕಾಯಿ ಫಟ್ ಈ ಒಂದು ಮಂತ್ರವನ್ನು ನೀವು ಜಪಿಸ್ಬೇಕಾಗತ್ತೆ. ಇನ್ನು ಒಂದು ಬಂದು ದುರ್ಗಾ ಮಂತ್ರ. ದುರ್ಗಾ ಮಾತೆಯ ಮುಂದೆ ತುಪ್ಪದ ದೀಪವನ್ನು ಬೆಳಗಿಸಿ ಮತ್ತು ಹೂಗಳನ್ನು ಅರ್ಪಿಸಿ ಶುಭ ದಿನದಿಂದ ಪ್ರಾರಂಭಿಸಿ. ಮೊದಲ ದಿನ ನಿಮ್ಮ ಶತ್ರುವನ್ನು ಸಂಪೂರ್ಣವಾಗಿ ನಾಶ ಮಾಡಲು ಈ ಮಂತ್ರವನ್ನು ಸಾವಿರದ ನೂರ ಹದಿನೆಂಟು ಬಾರಿ, ನಂತರ ಪ್ರತಿದಿನ ನೂರ ಎಂಟು ಬಾರಿ ಪಠಿಸ್ಬೇಕಾಗತ್ತೆ. ಯಾವ ಮಂತ್ರ ಅಂದರೆ ಓಂ ದಂ ದಮನೆ ಶತ್ರುನಾಶಾಯ ಫಟ್ ಈ ಒಂದು ಮಂತ್ರವನ್ನು ನೀವು ಪಠಿಸ್ಬೇಕಾಗತ್ತೆ. ನಂತರ ಬಂದು ಸೂರ್ಯ ಮಂತ್ರ. ನಿಮ್ಮ ಶತ್ರುಗಳನ್ನು ತೊಡೆದು ಹಾಕಲು ಈ ಮಂತ್ರವನ್ನು ಪ್ರತಿದಿನ ನೂರ ಎಂಟು ಬಾರಿ ಪಠಿಸಬೇಕಾಗತ್ತೆ. ಅಷ್ಟೇ ಅಲ್ಲದೆ ಇದು ನಿಮ್ಮ ಖ್ಯಾತಿಯನ್ನು ಮರಳಿ ತರಲು ಸಹ ಸಹಾಯವನ್ನ ಮಾಡುತ್ತೆ. ಆ ಒಂದು ಮಂತ್ರ ಯಾವುದು ಅಂತ ಅಂದರೆ ಶತ್ರುನಾಶಾಯ ಓಂ ಹ್ರೀಂ ಸೂರ್ಯಾಯ ನಮಃ. ಈ ಮಂತ್ರವನ್ನು ಕೂಡ ನೀವು ಪಠಿಸ್ಬೋದು ಅಂತಲೇ ಹೇಳ್ತಿದ್ದಾರೆ. ಇದಾದ ನಂತರ ಶತ್ರುಗಳನ್ನು ಸೋಲಿಸಲು ವಾಸ್ತು ಸಲಹೆಗಳನ್ನ ನೋಡೋದಾದರೆ, ನಿಮ್ಮ ಶತ್ರುಗಳನ್ನು ಸೋಲಿಸಲು ನಿಮಗೆ ಸಹಾಯ ಮಾಡುವಲ್ಲಿ ವಾಸ್ತುಶಾಸ್ತ್ರವು ಮಹತ್ವದ ಪಾತ್ರವನ್ನು ವಹಿಸುತ್ತೆ. ನಿಮ್ಮ ಮನೆ ಅಥವಾ ಕಚೇರಿಯಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡುವ ಮೂಲಕ ನೀವು ಶತ್ರುಗಳನ್ನು ದೂರ ಇಡ್ಬೋದು. ಶತ್ರುಗಳನ್ನು ಸೋಲಿಸಲು ಕೆಲವು ವಾಸ್ತು ಸಲಹೆಗಳು ಏನಪ್ಪ ಅಂತಂದರೆ, ನಿಮ್ಮ ಮನೆಯ ಪ್ರವೇಶ ದ್ವಾರದ ಎರಡು ಬದಿಗಳಲ್ಲಿ ಓಂ, ಸ್ವಸ್ತಿಕ್ ಅಥವಾ ತ್ರಿಶೂಲ ಚಿಹ್ನೆಯನ್ನು ಹಾಕಬೇಕಾಗತ್ತೆ. ಇದು ನಿಮ್ಮ ಮನೆಗೆ ಪ್ರವೇಶಿಸುವ ಎಲ್ಲ ನಕಾರಾತ್ಮಕ ಶಕ್ತಿಯನ್ನು ಕೊಲ್ಲುತ್ತೆ ಅಂತಲೇ ಹೇಳ್ಬೋದು. ನೈಋತ್ಯ ಮೂಲೆಯಲ್ಲಿ ನೀರಿನ ಟ್ಯಾಂಕ್ ಇದ್ದರೆ ಅದನ್ನು ಕೆಂಪು ಬಣ್ಣದ ಮುಚ್ಚಳದಿಂದ ಮುಚ್ಚಿಡಬೇಕಾಗತ್ತೆ. ಹೀಗೆಲ್ಲ ಮಾಡೋದ್ರಿಂದ ನೀವು ಶತ್ರುಗಳ ಕಾಟದಿಂದ ನಿವಾರಣೆ ಹೊಂದುತ್ತೀರಾ ಅಂತಲೇ ಹೇಳ್ಬೋದು.
ನಿಮ್ಮಲ್ಲೂ ಕೂಡ ಜೊತೆಗೇ ಇದ್ದು ಯಾರು ಬೆನ್ನಿಗೆ ಚೂರಿ ಹಾಕ್ತಿದ್ದಾರೋ, ಜೊತೆಗೆ ಶತ್ರುವಿನ ಕಾಟ ಹೆಚ್ಚಾಗಿದೆಯೋ ಅಂಥವರಿಗಾಗಿ ಈ ಒಂದು ಪರಿಹಾರವನ್ನು ಮಾಡಿ ನೋಡಿ. ನೀವು ಕೂಡ ನೆಮ್ಮದಿಯುಕ್ತ ಜೀವನವನ್ನು ನೀವು ಜೀವನವನ್ನು ನಡೆಸ್ಬೋದು ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನೀವು ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.